ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ದೇಶದ ಹಳ್ಳಿ ಹಳ್ಳಿಗಳಲ್ಲಿ, ನಗರ ಪ್ರದೇಶಗಳಲ್ಲಿ ನರೇಂದ್ರ ಮೋದಿಯವರ ನಾಯಕತ್ವ ದೇಶದ ಪ್ರಗತಿಗೆ, ದೇಶದಲ್ಲಿ ಆರ್ಥಿಕ ಪರಿಸ್ಥಿತಿಗಳ ಸುಧಾರಣೆಗೆ ಅನಿವಾರ್ಯ ಅಂತಕ್ಕಂಥ ಒಂದು ವಾತಾವರಣ ಎಲ್ಲಿ ಹೋದರೂ ಜನಸಾಮಾನ್ಯರಲ್ಲಿ ಕಾಣ್ತಾ ಇದ್ದೇವೆ. ಈಗಾಗಲೇ ನರೇಂದ್ರ ಮೋದಿಯವರು ರಾಜ್ಯಕ್ಕೆ 2 ಬಾರಿ ಬಂದು ಹೋಗಿದ್ದಾರೆ. ಚುನಾವಣೆಯ ದಿನಾಂಕಗಳು ನಿಗದಿಯಾದ ನಂತರ ಈ ಒಂದು ಚುನಾವಣೆಗೆ ಸಂಬಂಧಪಟ್ಟಾಗೆ ಹಲವಾರು ವಿಷಯಗಳನ್ನು ಮಾತನಾಡಬಹುದು. ಕಾಂಗ್ರೆಸ್ನ ನಾಯಕರುಗಳಿಗೆ ವಿಷಯಗಳು ಅವ್ರು ಏನು ಮಾತನಾಡ್ತಾರೆ ಅಂತಕ್ಕಂಥದ್ದನ್ನು ನೀವು ನೋಡಬೇಕು. ಅವರ ಬಂಡವಾಳ ಒಂದೇ ಒಂದು 5 ಗ್ಯಾರಂಟಿ ಸ್ಕೀಮ್ ಕೊಟ್ಟಿದ್ದೇವೆ. ಬಡವರಿಗೆ, ನಾವು ಮಹಿಳೆಯರಿಗೆ ವಿಶೇಷವಾಗಿ ಏನೊಂದು ಗ್ಯಾರಂಟಿ ಸ್ಕೀಮ್ನಲ್ಲಿ ಒಂದು ಗೃಹಲಕ್ಷ್ಮಿ ಕಾರ್ಯಕ್ರಮ, ಮತ್ತೊಂದು ಬಸ್ಗಳ ಉಚಿತ ಪಾಸ್ ಸೌಕರ್ಯ, ಅದೇ ರೀತಿಯಲ್ಲಿ ಯುವಕರಿಗೆ ಯುವ ನಿಧಿ ಕಾರ್ಯಕ್ರಮ, ಇದನ್ನೆಲ್ಲ ಹೇಳ್ತಾ ಇದ್ದಾರೆ. ಉಚಿತವಾದ ಒಂದು ವಿದ್ಯುತ್ ಶಕ್ತಿ. ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥದ್ದು, ಈ ಗ್ಯಾರಂಟಿಗಳಿಗೆ ನಂಬಿ ನಿಮ್ಮ ಒಂದು ಮುಂದಿನ ದಿನಗಳು ಸಂಕಷ್ಟಕ್ಕೆ ನೀವು ಒಳಗಾಗಬಾರದು ಅನ್ನೋದಕ್ಕೋಸ್ಕರ ಹೇಳ್ತೀನಿ ಅಷ್ಟೆ. ನಿಮಗೆ ಅನುಕೂಲ ಆಗುತ್ತೆ ಅಂದರೆ ಈ 2000 ಜೊತೆ ಇನ್ನೂ 2000 ಕೊಡಿ ಅಂತ ಹೇಳೋನು ನಾನು. ಎಷ್ಟು ವರ್ಷಗಳ ಕಾಲ ಈ 2000 ರೂಪಾಯಿ ಕೊಡ್ತಾರೆ ನಿಮಗೆ? ನಿಮಗೆ 2000 ರೂಪಾಯಿನ ಕೊಡ್ತಾ ಇರ್ತಕ್ಕಂಥ ಈ ಸರ್ಕಾರ ಯಾವ ರೀತಿಯಲ್ಲಿ ಹಣವನ್ನು ಕ್ರೋಢೀಕರಿಸ್ತಾ ಇದ್ದಾರೆ, ಇದನ್ನ ತಾವು ಯೋಚನೆ ಮಾಡಿ. ಒಂದು ಕಡೆ ಈ ಸರ್ಕಾರ ಬಂದ 11 ತಿಂಗಳಲ್ಲಿ 1,05,000 ಕೋಟಿ ರೂಪಾಯಿಗಳ ಸಾಲ ಮಾಡಿದ್ದಾರೆ. 1,05,000 ಕೋಟಿ ಸಾಲ. ಆ ಸಾಲವನ್ನ ಏನಾದರೂ ನೀರಾವರಿ ಯೋಜನೆಗಳಿಗೆ ಏನಾದರೂ ತೊಡಗಿಸಿದ್ದಾರ? ನಿಮಗೆ 52,000 ಕೋಟಿ ರೂಪಾಯಿಯನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಪ್ರತಿ ಕುಟುಂಬಕ್ಕೆ ಪ್ರತಿ ವರ್ಷ 35-40 ಸಾವಿರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಆ ದುಡ್ಡು ಕಷ್ಟಪಟ್ಟು ಇವರು ಸರ್ಕಾರದ ತೆರಿಗೆಯನ್ನು ಶೇಖರಣೆ ಮಾಡಿರೋದಲ್ಲ. ಒಂದು ಕಡೆ ಇವತ್ತು ನಮ್ಮ ರೈತರು ಪಂಪ್ ಸೆಟ್ಗಳನ್ನು ಹಾಕಿಸ್ಲಿಕ್ಕೆ TC ಹೋದರೆ ಬೋರ್ವೆಲ್ ಹಾಕಿ TC ಪಡೀಲಿಕ್ಕೆ, ನಾನು ಮುಖ್ಯಮಂತ್ರಿ ಇದ್ದಾಗ, ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳಿದ್ದಾಗ 5,000 ರೂಪಾಯಿಗೆ ಹಾಕೊಡ್ತಾ ಇದ್ದು 25,000ಕ್ಕೆ ಅದಾಗಿತ್ತು. ನಂತರ ಇವತ್ತು ನೀವು ಎಷ್ಟು ಕಟ್ಟಬೇಕು TC ಹಾಕ್ಸ್ಕೋಬೇಕು ಅಂದ್ರೆ 2.5 ಲಕ್ಷ ಕಟ್ಟಬೇಕು. ಯೋಚನೆ ಮಾಡಿ ನನ್ನ ತಾಯಿಂದ್ರು, ನಿಮ್ಮ ಕುಟುಂಬವನ್ನು ನಿರ್ವಹಣೆ ಮಾಡ್ತಕ್ಕಂಥ ನನ್ನ ರೈತ ಬಂಧುಗಳು ಒಂದು ಬೋರ್ವೆಲ್ನ ಇವತ್ತು TC ಹಾಕ್ಸ್ಕೊಳ್ಳಿಕ್ಕೆ 2.5 ಲಕ್ಷ ಕೊಡಬೇಕು. ನಿಮ್ಗೆ 2,000 ರೂಪಾಯಿ ಯಾರಿಂದ ಬರ್ತಾ ಇದೆ ದುಡ್ಡು? ಸಿದ್ದರಾಮಯ್ಯನವರಿಂದ ಬರ್ತಾ ಇದೆಯಾ? ನನ್ನ ರೈತ ಬಂಧುಗಳಿಂದ ಇವತ್ತು ವಸೂಲಿ ಮಾಡಿ ನಿಮಗೆ ಕೊಡ್ತಾ ಇದ್ದಾರೆ. ಇನ್ನು ಅದು ಯಾರೋ ಇಲ್ಲಿ ಹೇಳಿದ್ರು ಮಾತನಾಡ್ಬೇಕಾದ್ರೆ ಕ್ವಾರ್ಟರ್ ಬಾಟ್ಲ್ ಕತೆ. ಏನ್ ಹೇಳಿದ್ಯಾ ಕ್ವಾರ್ಟರ್ ಬಾಟ್ಲ್ ಕತೆ?
ಇಲ್ಲಪ್ಪ, ನಾವ್ ಹೇಳಿದ್ದು
ಕ್ವಾರ್ಟರ್ ಬಾಟ್ಲ್ಗೆ ಮೊದಲು 40-50 ರೂಪಾಯಿ ಹೋಗಿ ಸಾಯಂಕಾಲ ಕೊಂಡ್ಕೊಳ್ಳೋರು.
ಇವತ್ತು 150 ರೂಪಾಯಿ ಆಗೈತೆ.
ಈಗ ಎಷ್ಟಕ್ಕೆ ಹೋಗಿದೆ?
150 ರೂಪಾಯಿ.
150 ರೂಪಾಯಿ. ಅವ್ರು ಸಂಪಾದನೆ ಮಾಡೋದಿಲ್ಲ. ಈಗ ತಗೊಂಡೋಗಲ್ಲಿ ಕ್ವಾರ್ಟರ್ ಬಾಟ್ಲ್ ತಗೊಳಕ್ಕೆ ಏನು ಕೊಡ್ತಾವ್ರೆ, ಆ ಕ್ವಾರ್ಟರ್ ಬಾಟ್ಲ್ ಖರ್ಚಾಯ್ತಿದೆ ದುಡ್ಡು ನಿಮ್ಮ ಕುಟುಂಬದ ಯಜಮಾನರಿಗೆ, ಅವ್ರ ತಕ್ಕಿದ್ಕೊಂಡು ನಿಮಗೆ 2,000 ರೂಪಾಯಿ ಕೊಡ್ತಾವ್ರೆ.
ಎಲ್ಲಿ ಕೊಡ್ತಾರೆ? 5,000 ತಗೊಂಡ್ರೆ 2,000.
ಇದೊಂದು ಕಾರ್ಯಕ್ರಮ ಅಂತ ಕರೀತೀರ? ಯೋಚನೆ ಮಾಡಿ ನಮ್ಮ ತಾಯಂದ್ರು. ಅದಷ್ಟೇ ಅಲ್ಲ, ರಿಜಿಸ್ಟ್ರೇಷನ್ ಚಾಪಕ್ಕಾಗದ ಎಷ್ಟು ಹೋಗಿದೆ? 100 ರೂಪಾಯಿ ಹೋಗಿದೆ, 20 ರೂಪಾಯಿ ಇದ್ದಿದ್ದು. ಇದು ನಿಮ್ಮ ತಲೆ ಮೇಲೆ ಹಾಕಿದ್ದಾರೆ. ಇನ್ನು ಸ್ಟ್ಯಾಂಪ್ಸ್ ಅಂಡ್ ರಿಜಿಸ್ಟ್ರೇಷನ್ದು ಅದು ಏರಿಕೆ ಮಾಡ್ಕೊಂಡಿದ್ದಾರೆ.
1:8%.
ರೈತರಿಗೆ ನಮ್ಮ ತಾಯಂದ್ರು ಹಳ್ಳಿನಲ್ಲಿ ಹಾಲು ಉತ್ಪಾದನೆ ಮಾಡಿ ಹಾಲು ಹಾಕ್ತಾ ಇದ್ದೀರಲ್ಲ ಸೊಸೈಟಿಗೆ, ಕಳೆದ 7 ತಿಂಗಳಿಂದ ದುಡ್ಡು ಎಷ್ಟು ಬರಬೇಕು ನಿಮಗೆ? 750 ಕೋಟಿ ದುಡ್ಡು ಇನ್ನೂ ಕೊಟ್ಟಿಲ್ಲ ನಿಮಗೆ.
ಅವ್ರು ಕೊಡೋದು ಇಲ್ಲ, ಅವ್ರು ಕೊಡೋದು
ಟೆನ್ಷನ್ ಬರ್ತಾ ಇಲ್ಲ.
ಇದು ಯೋಚನೆ ಮಾಡಿ ನನ್ನ ತಾಯಂದ್ರು ಈ ವೇದಿಕೆ ಮುಖಾಂತರ ಮನವಿ ಮಾಡ್ತೇನೆ.
ಇಲ್ಲ, ಅವ್ರು ಕೊಡೋದಿಲ್ಲ ಅವರು. ಅಯ್ಯೋ ಹೇಳ ಸರ್.
ನನಗೆ ಈ ಸರ್ಕಾರದ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ. ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ ಕಳೆದ 15-20 ವರ್ಷಗಳಿಂದ ನಿಮ್ಮ ಬೋರ್ವೆಲ್ಗಳಲ್ಲಿ ಅಂತರ್ಜಲ ಕುಸಿದ ನಂತರ ಯಾವುದಾದ್ರೂ ಒಂದು ರೀತಿ ನಮಗೆ ನೀರು ಕೊಡ್ರಪ್ಪ ಸಾಕು, ನೀವು ಏನು ಮಾಡಿಕೊಡಬೇಡಿ ಅಂತ ಹೇಳ್ತೀರಿ. 2014 ಪಾರ್ಲಿಮೆಂಟ್ ಚುನಾವಣೆ ಘೋಷಣೆ ಆಗ್ತಕ್ಕಂಥ ಒಂದು 15 ದಿವಸದ ಮುಂಚೆ ತರಾತುರಿನಲ್ಲಿ ಪಕ್ಕದ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು. ಆ ಕಾರ್ಯಕ್ರಮದಲ್ಲಿ ಹೇಳಿದ್ದೇನು ಸಿದ್ದರಾಮಯ್ಯನವರು, ನಮ್ಮ ಪರಮಪೂಜ್ಯ ಸ್ವಾಮೀಜಿಯವರನ್ನು ಆ ಕಾರ್ಯಕ್ರಮಕ್ಕೆ ಕರೆದಿದ್ದರು. ಅವತ್ತು ತರಾತುರಿಯಲ್ಲಿ ಫೌಂಡೇಶನ್ ಹಾಕಬೇಕಾದ್ರೆ ಮುಂದಿನ 3 ವರ್ಷಗಳಲ್ಲಿ ಎತ್ತಿನಹೊಳೆ ಯೋಜನೆಯನ್ನ ನಮ್ಮ ಕೋಲಾರಕ್ಕೆ, ಚಿಕ್ಕಬಳ್ಳಾಪುರಕ್ಕೆ ನೀರು ಹರಿಸ್ತೀವಿ ಅಂತ ಘೋಷಣೆ ಮಾಡಿದ್ರು.
ಇಲ್ಲ ಸ್ವಾಮಿ, ಅದು ಸಕಲೇಶ್ಪುರದಲ್ಲಿ ಐತೆ ಸಕಲೇಶ್ಪುರದಲ್ಲಿ ಐತೆ ಅದು.
ದುಡ್ಡೆಲ್ಲ ಐತೆ ಹೇಳಿ ದುಡ್ಡು ಖರ್ಚು ಮಾಡೋರಲ್ಲ 13,000 ಕೋಟಿ.
ಅದ್ ಅವ್ರಿಗೆ ಗೊತ್ತಿರ್ಬೇಕು ಸ್ವಾಮಿ.
ಇವತ್ತು 3 ವರ್ಷದಲ್ಲಿ ಕೊಡ್ತೀವಿ ಅಂತ ಹೇಳಿದಾಗ ನಾನು ಇಲ್ಲೇ ಕೋಲಾರದಲ್ಲೇ ಅದಕ್ಕೆ ಪ್ರಶ್ನೆ ಮಾಡಿದ್ದೆ.
ಅಲ್ಲೇ ಐತೆ.
ನಮ್ಮ ಮಾಧ್ಯಮ ಸ್ನೇಹಿತರು ಗೊತ್ತಿದೆ, ಅದಕ್ಕೊಂದು ಅವರು ಲಘುವಾಗಿ ಮಾತನಾಡಿದರು. 2014ರಲ್ಲಿ 2024ರಲ್ಲಿ ದುಡ್ಡು 13,000 ಕೋಟಿ ಕೋಲಾರಕ್ಕೆ ಚಿಕ್ಕಬಳ್ಳಾಪುರಕ್ಕೆ ನೀರು ಕೊಡ್ತೀವಿ ಅಂತ ಹೇಳಿ ಖರ್ಚು ಮಾಡಿದ್ದಾರೆ. 13,000 ಕೋಟಿ ನಿಮ್ಮ ದುಡ್ಡದು. ಇವತ್ತು ಆ ದುಡ್ಡು ಖರ್ಚು ಮಾಡಿದ್ದಾರಲ್ಲ, ನೀರು ಏನಾದರೂ ಸಕಲೇಶ್ಪುರ ಬಿಟ್ಟು ಮುಂದೆ ಕರೆದಿದೆಯಾ?
ಎಲ್ಲಿ ಬಂದೈತೆ? ಅಲ್ಲೇ ಐತಿ,
ಎಲ್ಲಿ ನಿಂತೈತೋ ಅಲ್ಲೇ ನಿಂತಿದೆ.
ಅಲ್ಲೇ ಐತಿ.
ಯೋಚನೆ ಮಾಡಿ ಕೋಲಾರ ಚಿಕ್ಕಬಳ್ಳಾಪುರದ ಮಹಾಜನತೆ, ಇಲ್ಲಿ ದುಡ್ಡಿನ ಸಮಸ್ಯೆ ಅಲ್ಲ. ಈ ಎತ್ತಿನಹೊಳೆ ಯೋಜನೆ ಹಿಂಗೇ ನಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ 8,000ಕ್ಕೆ ಪ್ರಾರಂಭ ಆಗಿದ್ದು ಈಗ 25,000 ಕೋಟಿ ಬೇಕು ಅಂತ ಹೇಳ್ತಾ ಇದ್ದಾರೆ. ಸರಿಯಾದ ರೀತಿ ಇವರು ಮಾಡಿದ್ರೆ ನಮ್ಮ ರೈತರ ಭೂಮಿಯನ್ನ ಭೂಸ್ವಾಧೀನ ಮಾಡ್ಕೊಳ್ತಕ್ಕಂಥದ್ದೇನಿದೆ. ಮೊದಲು ಹೇಳಿದ್ರು ದೇವರಾಯನ ದುರ್ಗದ ಹತ್ರ ಅಲ್ಲಿಂದ ನೀರು ತಂದು 10 TMC ನೀರನ್ನ ಸಂಗ್ರಹ ಮಾಡ್ತಕ್ಕಂಥ ಒಂದು ಜಲಾಶಯ ಕಟ್ತೀವಿ ಅಂದ್ರು ದೇವರಾಯನ ದುರ್ಗದ ಹತ್ರ. ಈಗ ಅಲ್ಲೇನೋ ಸಮಸ್ಯೆ ಅಂತ ಹೇಳಿ ಈಗ ಇಲ್ಲೆಲ್ಲ ಕೊರಟಗೆರೆ ಚಿಕ್ಕಬಳ್ಳಾಪುರದ ಪಕ್ಕದಲ್ಲಿ 2 TMC ನೀರನ್ನು ಸಂಗ್ರಹ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಘೋಷಣೆ ಮಾಡಿದ್ದು ಕೋಲಾರಕ್ಕೆ 5 TMC ನೀರು, ಚಿಕ್ಕಬಳ್ಳಾಪುರಕ್ಕೆ 5 TMC ನೀರು ಕೊಡ್ತೀವಿ ಅಂತ. 10 ವರ್ಷ ಆಯ್ತು. ಕೊಟ್ಟಿದ್ದು ಯಾವ ನೀರು ನಿಮಗೆ?
ಕೊಳಚೆ ನೀರು.
ಬೆಂಗಳೂರಿನ ಕೊಳಚೆ ನೀರು, ಕೊಳಚೆ ನೀರು ಕೊಟ್ಟಿದ್ದಾರೆ.
ಆ ಸಮಸ್ಯೆ ಹೊಡ್ಕೊತಾ ಇದ್ದ ಮೂರನೇ ಶುದ್ಧೀಕರಣ, ಮೂರನೇ ಶುದ್ಧೀಕರಣ, ಅದಾಗಲೇ ಇಲ್ಲ.
ನಾನು ಹೇಳಿದೆ, ಟರ್ಷಿಯರಿ ಪ್ಲಾಂಟ್ ಹಾಕ್ತೀರಾ ನೀರನ್ನ ಶುದ್ಧೀಕರಣ ಮಾಡಲಿಕ್ಕೆ ಮಾಡಿ, ನಮ್ಮ ರೈತರನ್ನು ಉಳಿಸಿ.
ಏನಾಗಲ್ಲ ಇರಪ್ಪ, ನೀನ್ ಇಕ್ಕಪ್ಪ, ಏನ್ ಇಟ್ಕೋಬೇಕು ಇಟ್ಕಪ್ಪ,
ಆದರೆ ವಿಷಮಿಶ್ರಿತವಾದಂಥ ನೀರನ್ನ ಕೊಟ್ಟು ಇವತ್ತು ಕೋಲಾರದ ಟೊಮೊಟೊ ಅಂದ್ರೆ ಒಂದು ಕಾಲದಲ್ಲಿ ಶ್ರೀಲಂಕಾ ವಿದೇಶಗಳಿಗೆಲ್ಲ ಹೋಗ್ತಾ ಇದ್ದಂಥ ದಿನ ಇತ್ತು, ಡಿಮ್ಯಾಂಡ್ ಇತ್ತು ಪಾಕಿಸ್ತಾನಕ್ಕೆ ಎಲ್ಲ.
ಏನ್ ಇಟ್ಕೋಬೇಕು ಇಟ್ಕೊ ನೀನು.
ಈಗ ಕೋಲಾರ ಟೊಮೊಟೊ ಅಂದ್ರೆ ಹಲವಾರು ಕಡೆ ರಿಜೆಕ್ಟ್ ಮಾಡ್ತಾ ಇದ್ದಾರೆ.
ಮುಗಿತಾರೆ.
ಯಾಕೆ ರಿಜೆಕ್ಟ್ ಮಾಡ್ತಾ ಇದ್ದಾರೆ? ಕೊಂಡ್ಕತಾ ಇಲ್ಲ. ಇದಕ್ಕೆ ನೀವು ಈ ಕಾಂಗ್ರೆಸ್ ಪಕ್ಷವನ್ನ ನಂಬಿದ್ದೀರಾ? ನಾನು ಜಾತಿ ಬಗ್ಗೆ ಅದರ ಬಗ್ಗೆ ಚರ್ಚೆ ಮಾಡಲ್ಲ. ಜಾತಿ ಬಗ್ಗೆ ಚರ್ಚೆ ಮಾಡೋದಾದ್ರೆ ಇಲ್ಲಿ ನಿಮ್ KH ಮುನಿಯಪ್ಪನವ್ರನ್ನ 7 ಬಾರಿ ಗೆಲ್ಸಿದ್ರಿ ನೀವು, 7 ಬಾರಿ ಗೆಲ್ಸಿದ್ರಿ. ಆಯ್ತಪ್ಪ, ಈಗ ಏನೋ ಕಳೆದ ಚುನಾವಣೆಯಲ್ಲಿ ಏನೋ ಆಯ್ತು, ಅದರ ಬಗ್ಗೆ ಚರ್ಚೆ ಬೇಡ. ಈಗ ಪಾಪ ಅವ್ರ ಅಳಿಯನಿಗೆ ಟಿಕೆಟ್ ಕೇಳಿದ್ರಲ್ಲ, ಈಗೆಲ್ಲ ನೀನು ಹೇಳಿದ್ದಲ್ವಾ ರಾಜೀನಾಮೆ ತಗೊಂಡು ಹೋಗಿದ್ದ ವಿಷಯ. ಕೋಲಾರದ ನೀರಾವರಿ ಯೋಜನೆ ಏನಾದ್ರು ರಾಜೀನಾಮೆ ಕೊಡ್ತೀವಿ ಅಂತ ಹೋಗಿದ್ರು MLAಗಳು, MLCಗಳು.
ಎಡಕ.
ಇಲ್ಲ ಈ ಕೋಲಾರದ ಅಭಿವೃದ್ಧಿ ಕುಂಠಿತ ಆಗಿದೆ, ಈಗ ಹಣ ಕೊಡ್ತಿರೋ ಇಲ್ವೋ ಅಂತ ರಾಜೀನಾಮೆ ಕೊಡ್ತೀವಿ ಅಂತ ಹೋಗಿದ್ರು. ಹೋಗಿದ್ದು ಯಾತಕ್ಕೆ ಹೋದ್ರು? ಹೇಳ್ತಿರಲ್ಲ ಜಾತಿಗಳ ಬಗ್ಗೆ. ನಾನು ಸಿದ್ದರಾಮಯ್ಯವ್ರಿಗೂ ಹೇಳೋದಿಷ್ಟೇ, ಪಾಪ ಇಲ್ಲಿ ಯಾರೋ ನಮ್ಮ ಪಕ್ಕ ಶ್ರೀನಿವಾಸಪುರದವ್ರು ನೆನ್ನೆ ಭಾಷಣ ಮಾಡೋರು, ಇದೆಲ್ಲ ಮುಂದೆ ಮಾತಾಡೋಣ ಸಮಯ ಇದೆ ಅದಕ್ಕೆ. ಪಾಪ ನಮ್ಮ ವೆಂಕಟಶಿವರೆಡ್ಡಿ ಮೇಲೆ ಇರೋ ಕೋಪ ನಮ್ಮ ರೈತರ ಮೇಲೂ ತೀರಿಸ್ಕೊಂಡ್ಬಿಟ್ಟವ್ರೆ. ಅದೇನು ಪದ ಬಳಕೆ ಇಲ್ಲ, ನಿನ್ನ ಮೇಲಿರೋ ಕೋಪಕ್ಕೆ ಅದು ಬೈದಿರೋದ ರೈತರನ್ನ. ನಿಮಗೆ ನಿಮ್ಮ ಮೇಲೆ ತೀರಿಸ್ಕೊಂಡ್ರೆ ಬೇಜಾರಿಲ್ಲ ಸಾಧ್ಯ. ರೈತರನ್ನ ಬಳಸಿರ್ತಕ್ಕಂಥ ಪದ ನಮ್ಮನ್ನ ಅವ್ರನ್ನೇ ಕಾಪಾಡಬೇಕು ದೇವರು. ನಮ್ಮ ಕುರುಡುಮಲೆ ದೇವರು ಗಣೇಶ, ಆ ಪುಣ್ಯಾತ್ಮ ಬುದ್ಧಿ ಆ ದೇವರು ಕೊಡಬೇಕು. ನಾನೇನು ಬೈಯಕ್ಕೆ ಹೋಗಲ್ಲ. ಬಹಳ ಅತ್ಯುತ್ತಮವಾದಂಥ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ, ಬಾಯಿ ತೆಗೆದ್ರೆ ಬರೋದಿಲ್ಲ ಆ ನಾಲಿಗೆಯಲ್ಲಿ ಯಾವ ಮಾತು ಬರುತ್ತೆ ಅನ್ನೋದು ನಾನು ಹೇಳೋದು ಬೇಡ, ನಿಮಗೆ ಗೊತ್ತಾಗಿದೆ.
ಅವರೆಲ್ಲ ಹಂದಿ ಮಾಡತ್ತಿದಾರ ಬಿಡ್ರಿ.
ನಾನು ಸಿದ್ದರಾಮಯ್ಯನವ್ರಿಗೆ ಕೇಳ್ತೀನಿ, ಯಾವ ನಜೀರ್ ಅಹಮದ್ ಇಲ್ಲಿ MLC ಅಲ್ವಾ, ಏನು ಪದ ಬಳಸ್ದ KH ಮುನಿಯಪ್ಪನವ್ರ ಬಗ್ಗೆ ಯೋಚನೆ ಮಾಡಿ. KH ಮುನಿಯಪ್ಪನವರು ದಲಿತ ಸಮಾಜಕ್ಕೆ ಸೇರಿದವರಲ್ವೇ? ದಲಿತ ಸಮಾಜಕ್ಕೆ ಸಿದ್ದರಾಮಯ್ಯನವರು ಬಹಳ ಗೌರವ ಕೊಡೋರಲ್ವೇ? ರಮೇಶ್ ಕುಮಾರ್ ಅವರು ಬಹಳ ಗೌರವ ಕೊಡೋರಲ್ವೇ? ನಜೀರ್ ಅಹಮದ್ ಏನ್ ಹೇಳಿಕೆ ಕೊಟ್ಟರು? ಪಾಪ 7 ಬಾರಿ ಗೆದ್ದಂತ ಕೋಲಾರ ಜನತೆ ಆಶೀರ್ವಾದ ಮಾಡದಂತ KH ಮುನಿಯಪ್ಪನವ್ರ ಬಗ್ಗೆ ಪದ ಬಳಸಿದಂಥ ಪದ ಅದು ಎಂಥದೋ, ಇವ್ರದ್ದು ಪುಟ್ಗೋಸಿ ಬ್ಯಾಗ್ ಇಟ್ಕೊಂಡು ಇವ್ರ ಹಿಂದೆ ಓಡಾಡ್ತಿದ್ರು KH ಮುನಿಯಪ್ಪನವ್ರು ಅಂತಕ್ಕಂಥ ಪದ ಬಳಸಿದ್ರಲ್ಲ, ದಲಿತ ಸಮಾಜದ ಬಂಧುಗಳಿಗೆ ನೋವಾಗ್ಲಿಲ್ವಾ? KH ಮುನಿಯಪ್ಪನವ್ರ ಬಗ್ಗೆ ಇಂಥ ಒಂದು ಪದ ಬಳಸಿ ಅವರನ್ನ ನಾನು ಪುಟ್ಗೋಸಿ ಹಿಡ್ಕೊಂಡು ತಿರ್ಗಾಡಕ್ಕೆ ಇಟ್ಕೊಂಡಿದ್ದೆ ಅಂತ ಪದ ಬಳಸಿದ್ರಲ್ಲ ನಜೀರ್ ಅಹಮದ್ದು, ಇದು ದಲಿತರಿಗೆ ಮಾಡಿದಂಥ ಅವಮಾನ ಅಲ್ವೇ? ಸಿದ್ದರಾಮಯ್ಯನವರು ಏನಾದರೂ ಕ್ಷಮೆ ಕೇಳಿದ್ರ? ಇಲ್ಲ ಅವರೇನಾದ್ರೂ ಕ್ಷಮೆ ಕೇಳಿದ್ರ? ತೀರ್ಮಾನ ನಿಮಗೆ ಬಿಡ್ತೀನಿ, ಯಾವ ರೀತಿ ಕಾಂಗ್ರೆಸ್ ಪಕ್ಷ ನಡೀತಾ ಇದೆ ಅನ್ನೋದು. ಏನ್ ತಪ್ಪು ಮಾಡಿದ್ರು KH ಮುನಿಯಪ್ಪನವರಾಗಿದ್ರೆ? ಅವ್ರ ಹಳಿನ ಏನೋ ಟಿಕೆಟ್ ಕೇಳಿದ್ರಲ್ವೇ? ಅವ್ರ ಹಳಿನ ಟಿಕೆಟ್ ಕೊಡ್ತಾರೆ ಅಂತೇಳಿ ರಾಜೀನಾಮೆ ಕೊಡ್ತೀವಿ ಅಂತ ಹೋದಾರಲ್ವಾ? ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಎಷ್ಟು ಕುಟುಂಬದ ಮಕ್ಕಳಿಗೆ ಇವತ್ತು ರಾಜ್ಯದಲ್ಲಿ 12 ಕುಟುಂಬಕ್ಕೆ ಕೊಟ್ಟಿದ್ದಾರೆ ಟಿಕೆಟ್ನ. ದೇವೇಗೌಡರ ಕುಟುಂಬದ ಬಗ್ಗೆ ಮಾತನಾಡ್ತಾರೆ, ಎಲ್ಲ ಅಪ್ಪ ಆಯ್ತು, ಮಗ ಆಯ್ತು, ಒಳಿ ಆಯ್ತು ಎಲ್ಲ ಹೇಳ್ತಾರೆ. ನಾನು ಕೋಲಾರದಲ್ಲಿ JDS ಪಕ್ಷಕ್ಕೆ ಈ ಬಾರಿ ಟಿಕೆಟ್ ಬೇಕು ಅಂತ ಹೇಳಿ ಬಿಜೆಪಿಯ ಕೇಂದ್ರದ ನಾಯಕರ ಮುಂದೆ ಯಾತಕ್ಕೆ ನಾನು ಒತ್ತಡ ಹಾಕ್ದೆ? ಇಲ್ಲೇ ನಮ್ಮ ಕುಟುಂಬದವ್ರು ನಿಲ್ಲಿಸ್ಲಿಕ್ಕೆ ಅಂತ ನಾನು ಒತ್ತಡ ಹಾಕದ್ನ?
ನಮ್ಮ ಪಕ್ಷದಿಂದ ಅಟ್ಲೀಸ್ಟ್ ರಾಜ್ಯದಲ್ಲಿ ಒಂದು ದಲಿತ ಸಮಾಜಕ್ಕೆ ನಾವು ಟಿಕೆಟ್ ಕೊಡಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರವಾಗಿ ನಾವು ಕೋಲಾರದಲ್ಲಿ, ನನಗೇನು ಮುನಿಸ್ವಾಮಿ ಅವರು ಶತ್ರು ಇದ್ರ, ನನ್ನ ಪಕ್ಷಕ್ಕೆ ಒಂದು ಟಿಕೆಟ್ ದಲಿತರು ಕೊಟ್ಟರೆ ರಾಜ್ಯದ ದಲಿತ ಸಮಾಜಕ್ಕೆ ಒಂದು ಸಂದೇಶ ಕೊಡ್ತೀನಿ ಅನ್ನೋದಕ್ಕೋಸ್ಕರವಾಗಿ ನಾನು ಒತ್ತಡ ಹಾಕೋದನ್ನ ಹೊರತು ಮುನಿಸ್ವಾಮಿ ಅವ್ರಿಗೆ ವಿರೋಧ ಮಾಡಿ ತಗೋಬೇಕು ಅಂತ ಮಾಡಿದ್ದಲ್ಲ ನಾನು. ಇದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಇಲ್ಲಿ ನನ್ನ ಸ್ನೇಹಿತ ಇಲ್ಲಿ ನಿಂತಿದ್ದಾನೆ. ಇಲ್ಲಿ ಒಂದು ಮಾತು ಹೇಳ್ತೀನಿ, ಮಾತಾಡ್ಬೇಕಾದ್ರೆ ಹೇಳ್ದ, ಹೋದ ಬಾರಿ ಈ ಕ್ಷೇತ್ರದಲ್ಲಿ ಎಲ್ಲೋ ನಮ್ಮ ಬಾಗೇಪಲ್ಲಿಯಿಂದ ಬಂದು ನಿಂತಿದ್ದ ಒಬ್ಬ, ಅವನು ನನ್ನ ಜೊತೆ ಇದ್ದ ಹಿಂದೆ ಬಹಳ ದಿವಸ. ನಾನು ಹಿಂದೆ ಟಿಕೆಟ್ ಕೊಡಬೇಕು ಅಂತಲೇ ಇದ್ದವನು, ನಮ್ಮ ಸಮೃದ್ಧಿ ಮಂಜುನಾಥ್ ಬರೋದಕ್ಕಿಂತ ಮುಂಚೆ. ಆಗ ಸ್ವಲ್ಪ ಏನೋ ರಾಜಕೀಯ ನಡೆದೋಯ್ತು, ಅದೆಲ್ಲ ಈಗ ಬೇಡ, ಚರ್ಚೆ ಮಾಡಲ್ಲ. ಆ ವ್ಯಕ್ತಿ ಕೊನೆ ಹಂತದಲ್ಲಿ ಬಂದು ಸಮೃದ್ಧಿ ಮಂಜುನಾಥ್ ಸೋಲಿಸ್ಲೇಬೇಕು ಅಂತ, ಯಾಕಂದ್ರೆ ಸಮೃದ್ಧಿ ಮಂಜುನಾಥ್ ಕಾಂಗ್ರೆಸ್ ನಾಯಕರುಗಳು ಬಹಳ ಬಲವಂತ ಮಾಡಿದ್ರು, ಬಾ ನಿಂಗೆ ಟಿಕೆಟ್ ಕೊಡ್ತೀವಿ ಅಂತ. ನನ್ನನ್ನು ಬಿಟ್ಟು ಹೋಗಲಿಲ್ಲ ಅವತ್ತು. ಅವತ್ತು ಕೊನೆ ಹಂತದಲ್ಲಿ ಮುಗಿಸ್ಲೇಬೇಕು ಅಂತ ಹೇಳಿ ಪಾಪ ಅವನು ತಂದರು ಆದಿನಾರಾಯಣ. ನಾನು ಆದಿನಾರಾಯಣನಿಗೆ ಮೂಡಿಗೆರೆಯಲ್ಲಿ ಕೊಡ್ತೀನಪ್ಪ, ಅಲ್ಲಿ ಹೋಗಿ ಕೆಲಸ ಮಾಡ್ಕ, ಮೂಡಿಗೆರೆ ನಮ್ಮ ಪಕ್ಷ ಬಹಳ ಭದ್ರವಾಗಿದೆ, ಅಲ್ಲೂ ಗೆಲ್ತೀಯ ಅಂತ ನನ್ನ ಕರೆದು ಹೇಳಿದ್ದವನು. ಅಂಥವ್ರಿಗೆ ಇಲ್ಲಿ ಕರ್ಕೊಂಬಂದು ಟಿಕೆಟ್ ಕೊಟ್ಟು ಸಮೃದ್ಧಿ ಮಂಜು ತೆಗಿಲಿಕ್ಕೆ ಹೊರಟ್ರು. ಪುಣ್ಯಾತ್ಮ ನೀವು ಗೆಲ್ಲಿಸ್ಕೊಟ್ಟಿದ್ದೀರಿ ಎಲ್ಲ ನಮ್ಮ ಬಂಧುಗಳು. ಇಲ್ಲಿ ಪ್ರಶ್ನೆ, ಈ ಚುನಾವಣೆಯಲ್ಲಿ ಬಹುಶಃ ಮಾಧ್ಯಮದಲ್ಲಿ ಒಂದು 2 ತಿಂಗಳು ಹರಿದಾಡ್ತು ಹೆಸರುಗಳು, ಸಮೃದ್ಧಿ ಮಂಜು ಲೋಕಸಭೆ ಅಭ್ಯರ್ಥಿ ಅಂತ ಹೇಳಿ ಅವ್ರದ್ದೊಂದು ಹೆಸರು, ಮತ್ತೆ ಮಲ್ಲೇಶ್ ಬಾಬುದೊಂದು ಹೆಸರು, ಮಧ್ಯೆ ಸ್ವಲ್ಪ ನಾರಾಯಣ ಸ್ವಾಮಿ, ನಮ್ಮ ನಿಸರ್ಗ ನಾರಾಯಣ ಸ್ವಾಮಿದು ನಡೀತು. ಸಮೃದ್ಧಿ ಮಂಜು ಹೇಳಿದ್ದು, ನೀವು ಮಂಡ್ಯದಿಂದ ಹಣ ನಿಲ್ಲದಾದರೆ ನಿಮ್ಮ ಜೊತೆಗೆ ನಾನು ಡೆಲ್ಲಿಗೆ ಬರ್ಲಿಕ್ಕೆ ತಯಾರಾಗಿದ್ದೇನೆ, ನಿನ್ಗೆ ಶಕ್ತಿ ತುಂಬಬೇಕು ಅನ್ನೋದಿದ್ರೆ, ನನ್ನ ಅವಶ್ಯಕತೆ ಇದೆ ಅಂದ್ರೆ ಬರ್ತೀನಿ ಅಂತಲೂ ಹೇಳಿದೆ. ಆದರೆ ನಂತರ ಈ ಸೀಟ್ ವಿಷಯದಲ್ಲಿ ಕೆಲವು ಚರ್ಚೆ ಆದ ಮೇಲೆ ನನಗೆ ಒಂದು ಸಲಹೆ ಕೊಟ್ಟ ನಮ್ಮ ಸಮೃದ್ಧಿ ಮಂಜು, ಮಲ್ಲೇಶ್ ಬಾಬು ಅತ್ಯಂತ ಸಂಭಾವಿತ, 2 ಬಾರಿ ಬಂಗಾರಪೇಟೆಯಲ್ಲಿ ಸೋತು ನೋನಲ್ಲಿದ್ದಾನೆ, ಕಳೆದ ಬಾರಿ ಕೇವಲ 2,000 ಮತದಲ್ಲಿ ಸೋತಿದ್ದಾನೆ. ಅಣ್ಣ ದಯವಿಟ್ಟು ನನಗೇನು ನೀವು ನಿಲ್ಲಬೇಕು ಅಂತ ಹೇಳ್ತೀರಿ, ನನಗೆ ಬೇಡ ಅಣ್ಣ, ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ, ಮಲ್ಲೇಶ್ ಬಾಬುಗೆ ನೀವು ತೀರ್ಮಾನ ಮಾಡಿ ಅಂತೇಳಿ ನನ್ನ ಮೇಲೆ ಒತ್ತಡ ಹಾಕಿ ಮಲ್ಲೇಶ್ ಬಾಬು ಟಿಕೆಟ್ ಕೊಡಿಸಿದ್ದು ಸಮೃದ್ಧಿ ಮಂಜು. ಇದರಲ್ಲಿ ಏನಾದರೂ ನಿಮಗೆ ತಪ್ಪು ಅಭಿಪ್ರಾಯಗಳಿದ್ರೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಇಲ್ಲಿ ಹೇಳದ ವೇದಿಕೆ ಮೇಲೆ ಈಗ ನನಗೆ ಬೋವಿ ಜನಾಂಗದವರು ಕಳೆದ ಚುನಾವಣೆಯಲ್ಲಿ 100ಕ್ಕೆ 70 ಭಾಗ ಮತ ಕೊಟ್ಟರು, ಬೋವಿ ಜನಾಂಗದ ಅಭ್ಯರ್ಥಿ ಇದ್ರು. ಆ ಋಣ ನಾನು ತೀರಿಸಬೇಕು. ಅದಕ್ಕೋಸ್ಕರವಾಗಿ ಇವತ್ತು ಮಲ್ಲೇಶ್ ಬಾಬುಗೆ ಟಿಕೆಟ್ನ ಕೊಡಿ ಅಂತಕ್ಕಂಥದ್ದು, ನಾವು ಕೆಲಸ ಮಾಡ್ತೀವಿ ಅಂತಕ್ಕಂಥದ್ದು ಇಲ್ಲೇನು ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಇವತ್ತು ಈ ರೀತಿಯ ಒಂದು ಸೋದರ ಮನೋಭಾವದಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಅದೇ ನನಗೆ ಇವತ್ತು ಕೋಲಾರ ಜಿಲ್ಲೆಯ ಶಕ್ತಿ. ಇದು ರಾಜಕೀಯವಾಗಿ ಒಂದು ಭಾಗ. ನಾನು ಸಿದ್ದರಾಮಯ್ಯನವರಿಗೆ ಕೇಳಲಿಕ್ಕೆ ಬಯಸ್ತೀನಿ, ಯಾವೊಂದು KH ಮುನಿಯಪ್ಪನವರು ಒಬ್ಬ ದಲಿತ ಸಮಾಜದವರು, ಅವರನ್ನ ಪುಟ್ಕೋಸೆ ಹಿಡ್ಕೊಂಡು ಬ್ಯಾಗ್ ಹಿಡ್ಕೊಂಡು ಓಡಾಡ್ತಿದ್ರು ನಂದು ಅಂತ ಹೇಳಿದಂಥ MLC ಬಗ್ಗೆ ಏನು ಆಕ್ಷನ್ ತಗೊಂಡ್ರಿ? ಇವತ್ತು ಅವ್ರು ತಗೊಳ್ಳಿಲ್ಲ ತೀರ್ಮಾನ. ಕೋಲಾರದ ಜನತೆ ಇವತ್ತು ಈ ರೀತಿ ಅವಮಾನ ಮಾಡಿರ್ತಕ್ಕಂಥದ್ದಕ್ಕೆ ಕಾಂಗ್ರೆಸ್ಗೆ ಪಾಠ ಕಲಿಸಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕೈನಲ್ಲಿದೆ ಅಂತಕ್ಕಂಥದ್ದನ್ನು ಹೇಳಕ್ಕೆ ಬಯಸ್ತೇನೆ. ಸೂಕ್ಷ್ಮ ನಾನು ಪತ್ರಿಕೆಗಳ ಗಮನ.